ಕಸ ನೂಕುತ್ತಿದ್ದರೂ ಸನ್ಮುಖಿಯಾಗಿ ಕಾಣುತ್ತಿದ್ದಾಳಲ್ಲ ಈ ಕಾವೇರಿ.
ಯಾರವರು?
ನಾನೇ ಬಂಧನದಲ್ಲಿದ್ದವರನ್ನು ಪಾರು ಮಾಡಬೇಕೆಂದು ಗುರುವಿನಿಂದ ವರ ಪಡೆದು ಬಂದ ಎಂ ಡಿ ವಿಕ್ರಮ್.
ಓಹೋ, ನೀನಾ? ನೀನೇ ತಿನ್ನಲು ಗತಿ ಇಲ್ಲದೆ ಸಿರಿವಂತರಾದ ನನ್ನ ತಂದೆ ಕಾಲು ಹಿಡಿದು ಬದುಕುವ ನೀನು ನನಗೆ ಸಹಾಯ ಮಾಡ್ತೀಯಾ? ಮೊದಲು ಹೊರಟೋಗಿಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಕಾವೇರಿ, ವಿರಾಟ ರಾಜನಂತೆ ನಿನ್ನ ಕೈ ಹಿಡಿದು ಮೆರೆದಾಡಬೇಕೆಂದು ಬಂದಿಲ್ಲ. ಗಂಡು ಸಂತಾನವಿಲ್ಲದೆ ಬಂದು ಬಂದಾಗಿ ಐದು ಸತಿಯರ ಜೊತೆ ಸರಸ ಸಲ್ಲಾಪದಿ ಐಶ್ವರ್ಯದ ಅಂಬಾರಿಯ ಮೇಲೆ ನಕ್ಕು ನಲಿದಾಡುವ ನಿನ್ನ ತಂದೆಯ ಆಸ್ತಿ ಹಾಗೆ ಭೂಸ್ಥಿತಿ ಈಡಾಗಿ ಹತ್ತಿದೆ. ಮಹಾದಸ್ತ್ರ ಹೂಡಿರುವ ಹಿಂದೆ ನೀ ನನ್ನ ಕೈ ಹಿಡಿದು ಬಂದರೆ ಈ ಆಸ್ತಿಗೆಲ್ಲ ನಾನೇ ದೊರೆಯಾಗುವೆ.
ಬಾಯ್ನ ನರರಾಕ್ಷಸ, ನೀನು ತೋರಿಸುವ ಹಣದಾಸೆಗೆ ನೋಡುವಂತ ಹೆಣ್ಣಲ್ಲ ಕಣೋ ಈ ಕಾವೇರಿ. ಬಡತನದ ಬೇಗೆಯಲ್ಲಿ ಬೆಂಕಿದ್ರು ಸಹ ಬಲಾಢ್ಯ ಸತ್ಯವಂತರ ಹೆಂಡತಿ ಈ ಕಾವೇರಿ. ನನ್ನ ಕಾಲಿರುವ ತಾಯಿ ಮಾಡಿದ್ರು ಕೂಡ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಅನ್ನೋದು ಆಗೋದಿಲ್ಲ. ನೀಚದ ನಕ್ಷತ್ರಕ್ಕೆ ಕೈ ಹಾಕಿ ನನ್ನ ಮೇಲಾದ ಮುಟ್ಟೋದಕ್ಕೆ ಬಂದ್ರೆ ನಿನ್ನ ಕೊಲೆ ನನ್ನ ಕೈಯಿಂದ ಆಗಬೇಕಾಗುತ್ತೆ ಎಚ್ಚರ.
ನನಗೆ ಎತ್ತರ ಹೇಳುವ ಹುಚ್ಚು ಹೆಣ್ಣು. ಕೆಚ್ಚೆದೆಯ ವೀರನಾಗಿ ಆಶ್ಚರ್ಯವಾಗುವಂತ ಅರವತ್ತು ಕೊಲೆ ಮಾಡಿರುವ ಈ ಛಲದಂಕ ಮಲ್ಲನಿಗೆ ಕೊಲೆ ಬೆದರಿಕೆ ಹಾಕುವ ಹೆಣ್ಣು. ನಿನ್ನ ಕೆಂಪಾದ ಕಣ್ಣಿಗೆ ನಾನು ಮುತ್ತಿಕ್ಕಿ ಮುತ್ತಿನ ಪಲ್ಲಕ್ಕಿಯ ಮೇಲೆ ನಿನ್ನನ್ನು ಮಲಗಿಸಿ ನನ್ನ ಕಾಮದ ದಾಹವನ್ನು ತೀರಿಸಿಕೊಳ್ಳಬೇಕೆಂದು ಓಡೋಡಿ ಬಂದಿರುವ ಈ ವಿಕ್ರಮನ ಬಳಿ ಜರೆದು ಮಾತನಾಡಿದರೆ ಈಗಲೇ ಮುರಿದು ಬೀಳುವುದು ನಿನ್ನ ಶೀಲದ ಸುಭದ್ರ
ಮುಚ್ಚೋ ಬಾಯ್ನ. ಹೆಣ್ಣಿನ ಶೀಲವೆಂದ್ರೆ ಮಾರ್ಕೆಟ್ ಅಲ್ಲಿ ಸಿಗುವ ಹಣ್ಣು ಅಂತ ತಿಳ್ಕೊಂಡಿದ್ದೀಯೇನು? ಅದು ಅಲ್ಲದೆ ನಿನಗೆ ದುರಾಸೆ ಕಾರಣ ಏನು ಅಂತ ಇಂದು ನಿನಗಾದ ದುರ್ಘಟನೆ ತಿಳಿದಿದೆ. ಆದ್ರೂ ಕೂಡ ಮತ್ತವರ ಮೇಲಿನ ಮನದಾಸೆ ತೀರಿಸ್ಕೊಳ್ತೀನಿ ಅಂತ ಮುಂದೆ ಬರ್ತಾ ಇದ್ರೆ ಈ ಮಹಾಸಾಧನೆ ಅವರಿಗೆ ತೆರೆದಿದ್ದು ಹುಷಾರ್.
ಸಾಧಿವಿ ಮಹಾಸಾಧಿವಿ ಮುಸುಗಿನ ಮರಿಯಲ್ಲಿ ಹಸಮರಿ ಏರಿ ಸತ್ತಿಗೆ ಸಾಧಕ ಬಾಧಕ ಹೇಳಿ ಅಪವಿತ್ರವಾದ ಮಾನವನನ್ನು ಕೈ ಹಿಡಿದು ಈ ಕಾಡನಿಗೆ ಕರೆದುಕೊಂಡು ಬಂದ ನೀನು ಯಾವ ಸಾಧುವಿ? ನಿರ್ಮಲ ಒಂದು ಕರ್ಮದ ಹೆಣ್ಣು ನಿನಗೆ ಪಡೆದಾಗಬಾರದೆಂದು ನಿನ್ನ ತಂದೆಗೆ ಅವರನ್ನು ಕೊಲೆ ಮಾಡಿಸಿದ ನೀನು ಯಾವ ಸತಿ ಸಾಧುವಿ? ಕಾವೇರಿ, ನೀನು ಎಷ್ಟೇ ನಿನ್ನ ಕುತಂತ್ರವನ್ನು ಬಚ್ಚಿಟ್ಟು ನಿನ್ನ ಪುತ್ರ ತೆರೆದು ಹಾರಿದರೆ ನಿನ್ನ ರೊಟ್ಟಿ ಅಳಿಸುವ ಹಕ್ಕು ವಿಕ್ರಮನಲ್ಲಿದೆ.
ಕಾಮುಕ, ದೇವರಂತಹ ಮಾನವ ಶೀಲದ ಅಪರಾಧ ಹೊರಿಸಿ ನನ್ನ ಅಪ್ಪನ ಕೊಲೆ ತೋರಿಸಿದ್ದು ಅಲ್ಲದೆ ನನ್ನ ಮುಂದೆ ಬರುತ್ತಾರ ನಾಲಿಗೆಯನ್ನು ಕತ್ತರಿಸಿ ನನ್ನ ಪತಿಯಂತ ಶಕ್ತಿಯಿಂದ ಆರು ಸತ್ಯವಂತ ನಾಡದ ರಾಜನಾಗಿ ಮಾಡ್ತೀನಿ ನೋಡ್ತಾ ಇರು.
ಅಲ್ಲಿಯವರೆಗೂ ಸುಮ್ಮನೆ ಕುಳಿತು ನಿನ್ನ ಕೀರ್ತಿ ಸಿತಾರ ಮಾಡುವಷ್ಟು ಮಂಕನಲ್ಲ ಈ ವಿಕ್ರಮ್. ಶುಂಭ ನಿಶುಂಭರಂತೆ ರಾಜ್ಯ ಮುಕುಟ ಧರಿಸಿ ನಿನ್ನನ್ನು ಒಳದೊಯ್ಯುವುದು ನನ್ನ ಆದರಕ್ಕೆ.
ಆರರ ದೇಹನೇ ಓದೋದ್ರು ಅಂತ ಬಂದವರ ಸೈನ್ಯವಲ್ಲ, ಹಾಗೆ ರಾಜರನ್ನ ಸಂಹಾರ ಮಾಡಿ ಶಾಂತವಾದ ದೇವಿ.
ಆ ನಿನ್ನ ರಾಜರಿಗೆ ಎದುರಿ ಆ ಓಡಿ ವಿಷ್ಣುವನ್ನೇ ಕೂಗಿ ಕರೆದು ಅವನ ಶಕ್ತಿ ಬಲಪಡಿಸಿಕೊಂಡ ಆ ನಿನ್ನ ದೇವಿ ಚರಿತ್ರೆ ಹೇಳಬೇಡ ನನ್ನ ಮುಂದೆ.
ನನ್ನ ದೇವಿ ಚರಿತ್ರೆ ಹೇಳಬೇಡ ಅಂತ ಹೇಳ್ತಾ ಇದೆಯಲ್ಲ, ನನ್ನ ಗಂಡನ ಶಕ್ತಿಯಿಂದ ನಿನ್ನ ರುಂಡವನ್ನು ಚೆಂಡಾಡ್ತೀನಿ. ಗಂಡಸಾಗದೆ ಬಾಗುತ್ತಕ್ಕೆ.
ಬಡಿವಾರದ ಹೆಣ್ಣು, ನಿನ್ನ ಒಂದೊಂದು ಸುತ್ತಿನ ಮಾತಿನ ಮುಂದೆ ನನ್ನ ತೊಂದರೆ ನಿನಗೆ ಅರ್ಥವಾಗದಿದ್ದರೆ ವ್ಯರ್ಥ ದುಃಖಕ್ಕೆ ಈಡಾದೀತು ನಿನ್ನ ಶರೀರ. ಸೂರ ಸರ್ದಾರನೇ ನಾವೆಂದು ನಮ್ಮ ಮೇಲೆ ಬಗುಲಕ್ಕೆ ಅಪ್ಪರಿಸಿ ಬಂದವರೆಲ್ಲ ಬೊಬ್ಬೆಯೊಳಗೆ ಬರ್ಪರದ ಕೊರಗೀಡಾಗುತ್ತಾರೆ ನನ್ನ ಕೈಯಲ್ಲಿ. ಈ ವೀರ ವಿಕ್ರಮ ಕೈ ಎತ್ತಿದರೆ ಆಕಾಶವೇ ತತ್ತರಿಸಿ ಬ್ರಹ್ಮ ಸೃಷ್ಟಿನ ಅಲ್ಲೋಲ ಕಲ್ಲೋಲವಾಗುವುದು ನನ್ನ ಸಿಂಹ ಗರ್ಜನೆಗೆ. ಆ ನನ್ನ ಸಿಡಿಲಿನ ಸತ್ತಳ ಕೈ ಸುಟ್ಟು ಭಸ್ಮವಾಗುವುದಕ್ಕಿಂತ ಮುಂಚಿತವಾಗಿ ನೀ ನನ್ನ ರಕ್ತವನ್ನೇರಿ ಮೈಸುಖ ನೀಡಿದೀ ಸರಿ.
ನೀನ್ ನನ್ನ ಏನು ಮಾಡೋದಕ್ಕಾಗೋದಿಲ್ಲ. ಹೆಣ್ಣು ಅಂದ್ರೆ ಏನಂತ ತಿಳ್ಕೊಳ್ತೀಯೋ? ಹತ್ತು ಅವತಾರ ಹತ್ತುವ ಅವತಾರ ಪುರುಷ ಹೆಣ್ಣು. ಆ ರಕ್ತ ಬೀಜಾಸುರ ರಕ್ತವನ್ನು ಕುಡಿದು ರಕ್ತಾಶಯದಳು ಇದೇ ಹೆಣ್ಣು. ಆ ಮಹಿಷಾಸುರ ಮರ್ದನ ಮಾಡಿ ಮಹಿಷ ಮರ್ದನ ಅಂತ ಅನಿಸ್ಕೊಂಡಿರೋ ಇದೇ ಹೆಣ್ಣು. ನಾನು ಮನಸ್ಸು ಮಾಡಿದರೆ ಕ್ಷಣ ಮಾತ್ರದಲ್ಲಿ ನನ್ನ ಪ್ರಚಂಡ ಶಕ್ತಿಯಿಂದ ನಿನ್ನ ರುಂಡವನ್ನು ಚೆಲ್ಲಾಡಿದ್ದು ನಿಜವಾದರೆ ನಿನ್ನ ದೇಹದ ಮೂಳೆಯನ್ನು ಅರಿತುಕೊಳ್ಳಲು ಇಲ್ಲಿ ಯಾರು ಬರೋದಿಲ್ಲ ಜೋಕೆ.
ಕಣ್ಣಿಟ್ಟ ಹೆಣ್ಣಿನ ಕರಿ ತೆಗೆದುಕೊಳ್ಳುವ ಈ ಛಲದಂತನಲ್ಲ ನಿನ್ನ ಶೀಲದ ಅಮೃತ ಸವಿಯದೇನ ಬಿಡಲಾರೆ. ಬಾರಲೇ ಬಾ.
ಲೇ ವಿಕ್ರಮ, ಕೈಬಿಡಲಾರವ ಹೊರಗೆಯಲ್ಲ.
ನನ್ನ ಈ ಪ್ರೇಮದಿಂದ ಬಲ್ಲಿ ಧಾವಿಸಿ ಬಂದ ನೀನ್ ಯಾವಾನಲೋ?
ಒಲ್ಲದ ಹೆಣ್ಣಿಗೆ ಒತ್ತಾಯಿಸಿ ಯಾರೋ ಛಲಗಾರರನ್ನು ನುಡಿಯುವ ನಿನ್ನ ಎಲುಬು ರಕ್ತ ಚೀಪಲು ಓಡಿ ಬಂದ ನಾನು ಇವರ ಗರುಡ. ನಿನ್ನಂತ ಪುಡಾರಿಗಳಿಗೆ ನಿನ್ನ
ಏ ಬಂಡ, ಇಡೀ ಅಖಂಡ ಭರತ ಖಂಡವೇ ನನ್ನ ಕೈಯಲ್ಲಿ ಸಿಕ್ಕು ಈ ನಿನಗೆ ಒತ್ತಾಡಿರುವಾಗ ನೀ ನಮಗೆ ಎದುರಾಗಿ ಬರಲಿಲ್ಲ.
ಎದುರಾಗುವುದಷ್ಟೇ ಯಾಕಲೇ, ಅನೇಕ ಬಡವರ ರಕ್ತದಿಂದ ಹೆಪ್ಪುಗಟ್ಟಿರುವ ನಿಮ್ಮ ಜಟ ಉರಿಸಲೇ ತಿಳ್ಕೊಂಡು ಬಂದಿರುವ ನನ್ನ ಚೌಡಿಯಾತಿಗೆ ಕೈ ಚಾಚಿದರೆ
ದಯವಿಟ್ಟು ಈ ಪಾಪನ ಕೊಲೆ ಮಾಡಿ. ನೀವೇ ಪಾಪ ಹೊತ್ಕೊಳ್ತೀರಾ, ಬಿಟ್ಟು ಬಿಡಿ, ಎಲ್ಲಾದ್ರೂ ಹೋಗಿ ಸಾಯಲಿ.
ಇಲ್ಲ ಕಾವೇರಿ, ಇಲ್ಲ. ಹಳ್ಳಿಯಿಂದ ದಿಲ್ಲಿವರೆಗೂ ನಾನೇ ಪುಣ್ಯವನ್ನು ಮರೆಯುವ ಈ ಬಂದರ ರಕ್ತ ಕುಡಿತಲು ರಕ್ತ
ರಕ್ತ, ಅದು ನನ್ನ ರಕ್ತ. ಲೇ ಹುಚ್ಚ, ಮೊದಲು ನೀನು ಯಾರು, ಎಲ್ಲಿಂದ ಬಂದಿ, ನೀ ಯಾರ ಮಗ ಅಂತ ಯೋಚಿಸಿ ನನ್ನ ರಕ್ತ ಕುಡಿಯಲು ಸುಮ್ಮನೆ ಹಾಗೆ ಸೇಡು ಸೇಡು ಎಂದು ಕಿಡಿಗಾರಿದರೆ ಅದೇ ಕಿಡಿ ನಿನ್ನ ಬಾಯಿನಲ್ಲಿ ಬೆಂಕಿಯಾಗಿ ದಗದಗಿಸಿತು. ಎಚ್ಚರ.
ಅದನ್ನೆಲ್ಲ ತಿಳಿದುಕೊಂಡು ನಿಮ್ಮ ಸೈನ್ಯ ಒದಗಿಸಲು ಈ ಕೊಡ್ಲಿ ಎತ್ತಿಯ ಪರಶುರಾಮನಾಗಿ ಹುಟ್ಟು ಸಾವಿನ ಮಧ್ಯದಲ್ಲಿ ಬರೀ ನೋವನ್ನು ಅನುಭವಿಸುವ ಈ ಹುಲಿಗೆ ಇಲ್ಲದ ಹೊಸದಾಗಿ ಕೆರಳಿಸಬೇಡ ನನ್ನ ಕೋಪಾಗ್ನಿಯನ್ನು. ಈ ಜಗತ್ತಿನ ಜುಟ್ಟನ್ನು ಗಟ್ಟಿ ಹಿಡಿಯುವ ನಿಲ್ಲದ ಜಟಾಸುರನ್ನು ಸೀಳಿ ಹಾಕಿ ರಾಮರಾಜ್ಯ ಸ್ಥಾಪನೆ ಮಾಡ್ತೀನಿ.
ರಾಮರಾಜ್ಯ ಎಲ್ಲ ಸಿರಿ ಸಂಪತ್ತನ್ನು ಪಡೆದುಕೊಂಡಿರುವ ನಿನಗೆ ಈ ಗರ್ವ ತುಂಬಿಕೊಂಡಿದೆ ಎಂದರೆ ನಿನ್ನ ಸರ್ವಾಂಗದ ಶಕ್ತಿಯೇ ನನ್ನ ಕೈಯಲ್ಲಿದೆ. ಮುಕ್ತ ಮನಸ್ಸಿನಿಂದ ಮುಂದೊಂದು ದಿನವಾದರೂ ದುಂಬಿಯಾಗಿ ಹಾರಿ ಬಂದು ಈ ಹೂವಿನ ಪರಿಮಳ ಹೀರದೆ ಬಿಡಲಾರೆ. ಸತ್ಯ, ಊರ ಒತ್ತ ಹುಲಿಯನ್ನು ಎದುರಾಕಿಕೊಂಡಿಯಲ್ಲ ಮಗನೇ, ಇನ್ನು ಮುಂದೆ ನಿನ್ನ ಮರಣ ಕಟ್ಟಿಟ್ಟ ಬುತ್ತಿ. ಬೇರೆ ತ್ರಿಲೋಕ ಸುಂದರಿ, ನಿನ್ನ ರೂಪದ ರಾಶಿಯ ಮೇಲೆ ನನ್ನ ಕೋಪದ ನಾಯಿ ಹಾಕಿ ಹೇಟಿ ಹಾಕಿ ನಾನು ಬಡಿದರೆ ನನ್ನ ಹೆಸರು ವೀರ ಮದಕರಿ ವಿಕ್ರಮ ರಾಜನೇ ಅಲ್ಲ.
ಸತ್ಯ ಬರುತ್ತೇನೆ. ನಾಳೆ ದುಂಬಿಯಾಗಿ ಹಾರುವ ನಿನ್ನನ್ನು ನಿನ್ನ ರೆಕ್ಕೆಯನ್ನು ಕೀಳುವ ಈಶ್ವರ್. ಆ ಕಾವೇರಿ ನನ್ನನ್ನು ತಡೆದು ತಪ್ಪು ಮಾಡಿಬಿಟ್ಟೆ. ಇಲ್ಲದಿದ್ದರೆ ಅವನು ಹೊರ ಹತ್ತು ತಾಯಿ ನಾಯಿ ಮನೆಗೆ ಹರಿದು ಹಾಕಿ ಬಿಡುತ್ತಿದ್ದೆ.
ಆ ಕಾಲ ಹತ್ರ ಬರುತ್ತೆ, ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರಿ. ಬನ್ನಿ ಹೋಗೋಣ, ನೀವು ವಿಶ್ರಾಂತಿ ತಗೊಳ್ಳೋರಂತೆ.